ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಲಕ್ಷ್ಮೀನಗರದ ಅಷ್ಟವಿನಾಯಕ ಗಣೇಶ ಮಂಡಳದ ಮಹಾಪ್ರಸಾದ ಐತಿ. ಅದಕ್ಕೆ ಊಟಕ್ಕೆ ಹಾಕ್ಬಿಟ್ಟು ನಾ ಮತ್ತು ನನ್ನ ಕುಚ್ಕು ದೋಸ್ತ, ಹೈಸ್ಕೂಲ್ ದೋಸ್ತ ಅಭಿಷೇಕ. ಹೆಂಗ್ ಇವತ್ತು ಡೇ ಫುಲ್ ಹೆಂಗ್ ಊಟಕ್ಕೆ ಇರ್ತೈತಿ, ಮಹಾಪ್ರಸಾದ ಹೆಂಗ್ ಇರ್ತೈತಿ, ಎಷ್ಟು ಜನ ಊಟಕ್ಕೆ ಹಾಕ್ಸ್ತೇವೋ ಎಲ್ಲ ತೋರಿಸ್ತೇವೆ ವಿಡಿಯೋನಾಗ. ವಿಡಿಯೋ ಕಂಟಿನ್ಯೂ ಆಗಿ ನೋಡ್ರಿ. ಅಷ್ಟವಿನಾಯಕ ಗಣೇಶ ಮಂಡಳ ಲಕ್ಷ್ಮೀನಗರದ ಮಹಾಪ್ರಸಾದ ಐತ್ರಿ ಇವತ್ತ. ನಮ್ಮ ಹುಡುಗರೆಲ್ಲ ಮಹಾಪ್ರಸಾದ ತಯಾರಿ ಮಾಡತ್ತಾರ, ತಾಟ್ ತೊಳೆದಾರ ಎಲ್ಲಾರ್ಗಿ. ಅವ್ರ ಅನಿಸಿಕೆ ಕೇಳೋಣ ಬರ್ರಿ. ಮಹಾಪ್ರಸಾದ ಈಗ ಇನ್ನೊಂದ್ ಸ್ವಲ್ಪ ಹೊತ್ತಿನಾಗ ಮಹಾಪ್ರಸಾದ ಸ್ಟಾರ್ಟ್ ಆಕೈತಿ, ಬರ್ರಿ. ಆದರ್ಶ್, ನಿನ್ನ ಅನಿಸಿಕೆ ಹೇಳು.
ಏನಿಲ್ರಿ, ಇವತ್ ತುಂಬಾ ಹೌಸ್ ಇದೆವು. ನಮ್ಮ ಊರ್ ಮಹಾಪ್ರಸಾದ ಐತಿ.
ಊರ್ ಮಹಾಪ್ರಸಾದ?
ನಮ್ ಮಂಡಳ ಮಹಾಪ್ರಸಾದ ಐತಿ.
ಓಕೆ, ಮಂಡಳ ಅನಿಸಿಕೆ, ಮಹಾಪ್ರಸಾದ ಐತಿ, ನಿನ್ನ ಅನಿಸಿಕೆ ಹೇಳು.
ಫುಲ್ ಖುಷಿ ಇದೆ.
ಫುಲ್ ಖುಷಿ ಇದೀರಿ. ಹುಲಿ, ಫುಲ್ ಖುಷಿ. ಫುಲ್ ಹುಲಿ ನೀ
ಫುಲ್ ಖುಷಿ.
ನಮ್ಮ ಮುಂದಿನ ಯುವ ಪೀಳಿಗೆ ಇವರ.
ಫುಲ್ ಅಂದ್ರ ಫುಲ್ ಖುಷಿ ಇದಾವ ನಾವೇ.
ಫುಲ್ ಖುಷಿ ಇದಾರು. ಮುಂದೆ ನಮ್ಮ ಕೃಷ್ಣ ಅನ್ನಾಗ ಮಾತಾಡ್ಸೋಣ ಬರ್ರಿ. ಸರಿ ಆದರ್ಶ, ಜರಾ ಸರಿತಿ. ಕೃಷ್ಣ ಕುರಾಡೆ ಅವ್ರದ್ದು ಪಾನ್ಪಟ್ಟಿ ಐತ್ರಿ, ಬಂದ್ ಎಲ್ಲಾರು ಪಾನ್ಪಟ್ಟಿ ವಿಸಿಟ್ ಮಾಡ್ರಿ. ಅಣ್ಣ, ಅನಿಸಿಕೆ ಹೇಳು ಮಹಾಪ್ರಸಾದ.
ಎಲ್ಲಾರು ಊಟ ಬರ್ಬೇಕ್ರಿ.
ಎಲ್ಲಾರು ಊಟ ಖರೆ ವಿಡಿಯೋ ಹಾಕೋತಕ್ಕ ಊಟ ಮಾಡಿ ಹೋಗಿರ್ತಾರ. ಓಕೆ, ಅನಿಸಿಕೆ ಹೇಳು ಅಭಿ. ನಮ್ಮ ಯುವಕರ ಮುಂದಿನ ಯುವ ಪೀಳಿಗೆ, ಪುಲಕೇಶಿ ಪಡೆಯ ಯುವ ಕಾರ್ಯಕರ್ತರು.
ಕಾರ್ಯಕರ್ತರು ಯಾನ ಯಾನ್ ಅನಿಸಿಕೆ ಏನಿಲ್ಲ, ಇವತ್ತ ಎಲ್ಲರೂ ಹೌಸರು.
ಅನಿಸಿಕೆ ಹೇಳು.
ಇವತ್ ನಮ್ ಗಣಪತಿ ಮಾಡೋ ಊಟ ಐತಿ, ಫುಲ್ ದಂಗಿ.
ಓನ್ಲಿ ಗಣೇಶ್ ಗಣೇಶ್ ಮೌರ್ಯ. ನಮ್ಮ ಲಕ್ಷ್ಮೀನಗರದ ಮಾಮ ಅಂತಾನೆ ಖ್ಯಾತಿ ಆಗಿರೋ ಅದ್ರೇಶ್ ಮಾಮ, ನಮ್ಮ ಮಾಮಾರಿ. ಇವರ ಇದು ಅನಿಸಿಕೆ ಕೇಳ್ರಿ ಮಹಾಪ್ರಸಾದದ. ಮಾಮ, ಅನಿಸಿಕೆ.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಅಷ್ಟವಿನಾಯಕ್ ಗಜಾನನ ಮಂಡಳದ ವತಿಯಿಂದ ನಾವು ಮಹಾಪ್ರಸಾದ ವ್ಯವಸ್ಥೆಯನ್ನ ಮಾಡಿದ್ದೇವೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅತಿ ವಿಜೃಂಭಣೆಯಿಂದ ನಮ್ಮ ಸುತ್ತಮುತ್ತಲಿನ ಎಲ್ಲ ನಮ್ಮ ಮಂಡಳದ ಯುವಕರು ಹಾಗೂ ಇನ್ನುಳಿದ ಎಲ್ಲ ಸದಸ್ಯರು ಬಂದು ಈ ನಮ್ಮ ಒಂದು ಮಹಾಪ್ರಸಾದ ವ್ಯವಸ್ಥೆಯಲ್ಲಿ ತಮ್ಮನ್ನು ತಾವೆಲ್ಲರೂ ಯಾರ ಕರೆಯದೆ ತಮ್ಮನ್ನು ತಾವು ಭಕ್ತಿ ಸೇವೆಯಿಂದ ಇಲ್ಲಿ ಸೇವೆಯನ್ನ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು ನಾವು, ಈ ಹಿಂದ್ಗಡೆ ಇರ್ತಕ್ಕಂಥ ಅವ್ರವ್ರದ್ದೇ ಕೆಲಸ. ಇಲ್ಲಿ ಯಾರು ಅವ್ರಿಗೆ ಏನು ಹೇಳ್ಬೇಕಾಗಿಲ್ಲ, ಅವ್ರವ್ರ ಮನಸ್ಸಿಗೆ ಬಂದ ಹಾಗೇನೆ ಅವ್ರು ಬಂದು ಇಲ್ಲಿ ಸೇವೆಯನ್ನ ಮಾಡ್ತಾರೆ. ಮತ್ತೆ ಈ ಕಾರ್ಯಕ್ರಮ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲ ಸಹಕಾರ ನೀಡಿದಂತ, ಸಲಹೆಗಳು ನೀಡಿದಂತ ಎಲ್ಲರಿಗೂ ನಾವು ಮಂಡಳದ ಪರವಾಗಿ ಹಾಗೂ ವೈಯಕ್ತಿಕ ನಮ್ಮ ಪರವಾಗಿ ಎಲ್ಲರಿಗೂ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ಗಣೇಶ್ ಗಣೇಶ್ ಮೋರ್ಯ.
ಅಷ್ಟವಿನಾಯಕ ಗಣೇಶ ಮಂಡಳ ಕಡೆಯಿಂದ ಮಹಾಪ್ರಸಾದ ಜೋರಾಗಿ ನಡೆಸಿದ್ದೀವಿ.
ಅಷ್ಟವಿನಾಯಕ್ ಗಣೇಶ್ ಮಂಡಲ್ ಲಕ್ಷ್ಮೀನಗರದ ಬಗ್ಗೆ ಮಲ್ಲಿಕಾರ್ಜುನ್ ಹೊಸಪೇಟೆ ಅಣ್ಣ ಅವ್ರ ಅನಿಸಿಕೆ ಹೇಳ್ತಾರೋ ಕೇಳ್ರಿ ಅಣ್ಣ.
ನಮಸ್ಕಾರ. ಈ ಅಷ್ಟವಿನಾಯಕ್ ಗಣೇಶ್ ಮಂಡಳ ಯುವಕ ಮಂಡಳ ಏನಿದೆ, ಅದು ಕಳೆದ 20 ವರ್ಷಗಳಿಂದ ಈ ಆಚರಣೆಯನ್ನು ಮಾಡುತ್ತಾ ಬಂದಿದೆ. ಇವರು 11 ದಿನ ಗಣಪತಿ ಪೂಜೆಯನ್ನು ಮಾಡಿ 11ನೇ ದಿನ ವಿಸರ್ಜನೆ ಮಾಡ್ತಾರೆ. ಅದರ ಜೊತೆಗೆ 9ನೇ ದಿನ ಅವರು ಸುಮಾರು 3ರಿಂದ 4 ಸಾವಿರ ಮಂದಿಗೆ ಮಹಾಪ್ರಸಾದನ ವಿತರಣೆ ಮಾಡ್ತಾರೆ. ಅದರ ಜೊತೆಗೆ ಸ್ಕೂಲ್ ಮಕ್ಕಳಿಗೂ ಕೂಡ ಈ ಪ್ರಸಾದವನ್ನು ಹಂಚಿ ಹೆಸರುವಾಸಿಯಾಗಿದ್ದಾರೆ. ಇದೇ ತರ ಅವರು ಇನ್ನೂ ಬೆಳೀತಾ ಹೋಗ್ಲಿ. ಅವ್ರಿಗೇನು ಸಪೋರ್ಟ್ ಇದ್ರೆ ನಾವು ನಾಗರಿಕರ ವತಿಯಿಂದ ನಾವು ಮಾಡ್ಲಿಕ್ಕೆ ಎಷ್ಟು ಎಲ್ಲ ಸಪೋರ್ಟ್ ಇದೆ ನಮ್ದು ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ.
Thanks ಅಣ್ಣ, ಧನ್ಯವಾದಗಳು. ಅಷ್ಟವಿನಾಯಕ್ ಗಜಾನನ ಮಂಡಳದ ಯುವಕರ ಮಾರ್ನಿಂಗ್ 11 ಗಂಟೆದಿಂದ, ಈಗ ಟೈಮ್ ಆಗೈತಿ 2 ಗಂಟೆ, ಮಾರ್ನಿಂಗ್ 11 ಗಂಟೆಯಿಂದ ನೀಡಾಕ್ತಿದ್ದವು. ಅವ್ರ ಅನಿಸಿಕೆ ಕೇಳೋಣ. ಹೇಳು, ಏನಂತ?
ಚಲೋ ಅನ್ಸತೈತ್ರಿ.
ಚಲೋ ಅನ್ಸೈತ್ರಿ, ಎಲ್ಲಾ ಮಂದಿ ಸೇವೆ ಮಾಡೋದ.
ಇಲ್ಲಿ ನೋಡ್ರಿ, ನಮ್ಮ ಮಾಮ. ಮಾಮ ಫುಲ್ ಊಟ ಮಾಡದಾರ ಈಗ. ಮಾಮ ಫುಲ್ ಊಟ ಮಾಡದರು. ಮಾಮ, ಹೆಂಗಿತ್ತು ಅಡಿಗೆ?
ಸೂಪರ್.
ಮಂದಿ ಸೇವೆ ಮಾಡೋದ, ಗಣಪತಿ ಸೇವೆ ಮಾಡೋದ ಬಹಳ ಚಲೋ ಅನ್ಸೈತಿ.
ಓಕೆ, ಅಣ್ಣಿಂದ?
ಈಗ ಎಲ್ಲಾರು ಹುಡುಗರ, ಸಾಲಿ ಹುಡುಗರೆಲ್ಲ ಊಟ ಮಾಡಿ ಹೋಗಿದಾವು, ಇನ್ನು ಹೊಟ್ಟೆ ಇದೀರಿ.
ನಾವು ಮಂಡಳದವ್ರ ಅಷ್ಟೇ, ಇನ್ನೂ ಊಟ ಮಾಡಿಲ್ಲ.
ಈ ಮಂದಿ ಸೇವೆ ಮಾಡೋದು ಎಲ್ಲಾ ಚಲೋ ಅನಸ್ತೈತಿ. ಗಣಪತಿ ಸೇವೆ ಮಾಡೋದು ಎಲ್ಲ ಒಂದ, ಎಲ್ಲ ದೇವ್ರ ಸಮಾನ.
ಓಕೆ ಓಕೆ, ಎಲ್ಲ ಅನ್ನ ದಾಸೋಹ ಮಾಡಿದ್ರ ದೇವ್ರ ಸೇವೆ ಮಾಡಿದಂಗ ಅಂತ ಹೇಳಕತ್ತಾವ ಹುಡುಗರ. ನಮ್ಮ ಅಷ್ಟವಿನಾಯಕ ಗಜಾನನ ಮಂಡಳನ ಯುವ ಕಾರ್ಯಕರ್ತರು ಸಂದೀಪಣ್ಣ ಅವ್ರನ್ನ ಮಾತಾಡ್ಸಿಲ್ಲ ಅಂದ್ರೆ ತಪ್ಪಾಗ್ತೈತ್ರಿ. ಅದಕ್ಕ ಸಂದೀಪಣ್ಣನ ಮಾತಾಡ್ಸೋಣ ಬರ್ರಿ. ಸಂದೀಪಣ್ಣ, ಅಷ್ಟವಿನಾಯಕ ಗಜಾನನ ಮಂಡಳದ ಅನಿಸಿಕೆ ಹೇಳ್ರಿ ನೀವು.
ನಮ್ಮ ಅಷ್ಟವಿನಾಯಕ ಮಂಡಳ ಗಣೇಶ ಮಂಡಳ 20 ವರ್ಷ ಆಯಿತು. 20 ವರ್ಷದಿಂದ ಇದೇ ಪ್ರಕಾರ ನಮ್ಮ ಮಹಾಪ್ರಸಾದ್ ನಡೆದಿದೆ. ನಮ್ಮ 3,000 4,000 ಮಂದಿ ಮಹಾಪ್ರಸಾದ ಮಾಡ್ತಾ ಇದ್ದೇವೆ. ಅದರ ಸಂಬಂಧ ನಮ್ಮ ಎಲ್ಲ ಮಂದಿ ಚಲೋ ಇದೆ.
3,000ದಿಂದ 4,000 ಜನಕ್ಕ ಊಟ ಹಾಕ್ಸಿವ್ ನಾವು ಅಷ್ಟವಿನಾಯಕ ಗಜಾನನ ಮಂಡಳದವರ. ಶ್ರೀ ಅಷ್ಟವಿನಾಯಕ ಗಜಾನನ ಮಂಡಳ ಲಕ್ಷ್ಮೀನಗರದ ಸದಸ್ಯರಾದ ಸಚಿನ್ ಅಣ್ಣ ಅವರ ಒಂದ್ ಎರಡು ಮಾತು ಮಾತಾಡ್ತಾರ್ರಿ ನಮ್ಮ ಮಹಾಪ್ರಸಾದ ಬಗ್ಗೆ ಹಾಗೂ ಮಂಡಳ ಬಗ್ಗೆ. ಏನ್ ಮಾತಾಡ್ತಾರಂತ ಕೇಳೋಣ ಬರ್ರಿ ಅಣ್ಣ.
नमस्कार. लक्ष्मीनगर अष्टविनायक गणेश मंडळ आज गुरुवार 4 तारीख महाप्रसादाचं नियोजन होतं. तरी लहान मुलांपासून तरुणापर्यंत आणि तरुणांपासून म्हाताऱ्यापर्यंत सगळ्यांच्या कोऑपरेशनमुळं आज महाप्रसादाचा कार्यक्रम अगदी व्यवस्थितरित्या पार पडलेला आहे आणि असंच गेल्या 25 वर्षापासून चालत आहे आणि ह्याच्या पुढेही याच्याही पेक्षा उत्तमरित्या करून आम्ही पार पाडू असं सगळ्यांचं अभिनंदन करतो. धन्यवाद.
ಶ್ರೀ ಅಷ್ಟವಿನಾಯಕ್ ಗಜಾನನ್ ಮಂಡಳ ಲಕ್ಷ್ಮೀನಗರದ ಮಹಾಪ್ರಸಾದ ಯಶಸ್ವಿ ಆಗೈತ್ರಿ. ಎಲ್ಲಾ ಹುಡುಗರು ಹರಿವತ್ತಿಂದ ಏನ್ 8 ಗಂಟೆಗೆ ಬಂದರು, ಅವಾಗಿಂದ ಎಲ್ಲಾ ಕೆಲಸ ಮಾಡಿ ಫುಲ್ ಎಲ್ಲಾ ನೀಡೋದ್ರಿಂದ ಹಿಡಿದು, ಸಾಲಿ ಹುಡುಗರು ನೀಡೋದ್ರಿಂದ ಹಿಡಿದು, ಮಂದಿಗೆ ನೀಡೋದ್ರಿಂದ ಹಿಡಿದು ಎಲ್ಲಾ ಕೆಲಸ ಮಾಡಿದರು. ಈಗ ಲಾಸ್ಟ್ ಭಾಂಡೆ ತೊಳೆದು ಒಂದ ಉಳಿದೈತಿ. ಎಲ್ಲಾ ಹುಡುಗರು ಭಾಂಡೆ ತೊಳೆದರು. ಅಲ್ಲಿ ಎಲ್ಲಾ ಹುಡುಗರು ಭಾಂಡೆ ತೊಳೆದರು. ಭಾಂಡೆ ತೊಳೆದ ಈ ಭಾಂಡೆ ಎಲ್ಲ ಎಲ್ಲಿ ಎಲ್ಲಿ ತಗೊಂಡ್ ಬಂದಿವಿ, ಅದ್ರಲ್ಲಿ ಹೋಗಿ ಕೊಟ್ಟು ಅಂದ್ರೆ ಅಷ್ಟವಿನಾಯಕ ಗಜಾನನ ಮಂಡಳ ಮಹಾಪ್ರಸಾದ ಸಂಪೂರ್ಣವಾಗಿ ಮುಗಿತೈತ್ರಿ. ಗಣೇಶ್ ಗಣೇಶ್! Thank you for watching.